ಎಸ್ Eshwarappa ಹಾಗೂ ಬಿವೈ ರಾಘವೇಂದ್ರ ಇಬ್ಬರೂ ಮೋದಿ ಹಾಗೂ ಹಿಂದುತ್ವದ ಹೆಸರಿನಲ್ಲಿ ಚುನಾವಣೆ ಎದುರಿಸಲು ಸಿದ್ಧರಾಗಿದ್ದಾರೆ. ಅವರ ಬಗ್ಗೆ ನಾನೇನು ಮಾತನಾಡುವುದಿಲ್ಲ ಎಂದು ಮಾಜಿ ಸಚಿವ ಕೆಪಿಸಿಸಿ ವಕ್ತಾರ ಕಿಮ್ಮನೆ ರತ್ನಾಕರ್ ಹೇಳಿದರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರನೇ ತಾರೀಕಿನಂದು ಕೆಎಸ್ ಈಶ್ವರಪ್ಪನವರು ನಾನು ನಿವೃತ್ತಿ ಘೋಷಿಸುತ್ತಿದ್ದೇನೆ ಎನ್ನಬಹುದು. ಹಾಗಾಗಿ ಅವರ ಬಗ್ಗೆ ನಾನು ಏನು ಮಾತನಾಡುವುದಿಲ್ಲ. ನಾವು ನಮ್ಮ ಸಾಧನೆ ಹಾಗೂ ಸ್ವಂತ ಬಲದಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದೇವೆ ಎಂದರು.
ಡೌಟ್ ಇದೆ. ಯಾಕೆಂದರೆ ಇದು ಏನಾಗುತ್ತೆ ಗೊತ್ತಾ, ಈಗ ಈಶ್ವರಪ್ಪನವರು ಮೋದಿ ಅಂತಿದ್ದಾರೆ, ಹಿಂದುತ್ವ ಅಂತಿದ್ದಾರೆ. ಆ ಮೆರವಣಿಗೆಯಲ್ಲಿ ಹೋಗುವಾಗ ಕಡೀರಿ ಕೊಚ್ಚರಿ ಅಂಥೇಳಿ ಲಾರಿ ಮೇಲೆ ನಿಂತ್ಕೊಂಡು ಮಾತಾಡಿದರು ಮಾತಾಡಿದರು ಆಮೇಲೆ ರಾಘವೇಂದ್ರನು ಹಿಂದುತ್ವ ಅಂತಿದ್ದಾರೆ, ಮೋದಿ ಅಂತಿದ್ದಾರೆ. ಲಾಸ್ಟ್ ಡೇ ಎಲ್ಲರೂ ನಾನು ನಿವೃತ್ತಿ ಅಂತ ಘೋಷಣೆ ಮಾಡಿಬಿಟ್ರೆ ನಾಮಿನೇಷನ್ ಹಾಕಿ, ಅದೊಂದು ಡೌಟ್ ಇದೆ ನನಗೆ. ಹಾಗಾಗಿ ಅವ್ರ ಬಗ್ಗೆ ನಾನು ಏನೂ ಮಾತಾಡಲ್ಲ, ಅವ್ರ ಬಗ್ಗೆ ನಾನು ಏನೂ ಮಾತಾಡಲ್ಲ. ಬಟ್ ಅವರು ಹಿಂದೆ ಇಬ್ಬರು ಮೋದಿ ಫೋಟೋ ಹಾಕ್ಕೊಂಡಿದ್ದಾರೆ. ಮೋದಿ ಹೆಂಗಿದ್ರೂ ಪ್ರಧಾನಮಂತ್ರಿ, ಯಾರು ಬೇಕಾದ್ರೂ ಬಳಸ್ಬೋದು ಫೋಟೋ. ಈಗ ನಮ್ಮೆಲ್ಲ ಕಚೇರಿಗಳಲ್ಲೂ ಮೋದಿ ಫೋಟೋ ಇದೆ, ಮೋದಿ ಫೋಟೋ ಹಾಕಬೇಕಲ್ಲ ನಾವು.
ಕೆವೇಟ್ ಕೂಡ ಹಾಕೊಂಡಿದ್ದಾರೆ.
ನಮ್ಮ ನಮ್ಮ ಪ್ರಧಾನಮಂತ್ರಿ ಅವರು ಅವ್ರ ಫೋಟೋ ಹಾಕಬೇಕು. ಹಾಕಿ ಹಾಂ
Eshwarappa ಕೆವೇಟ್ ಕೂಡ ಹಾಕೊಂಡಿದ್ದಾರೆ.
Eshwarappa ಕೇವೇಟ್ ಹಾಕಿದ್ದಾರೆ ಅಂತ.
Eshwarappa ಕೆವೇಟ್ ಹಾಕೊಂಡಿದ್ದಾರೆ.
ಕೇವೇಟ್ ಹಾಕ್ಯಾರೆ, ಅದೇ ನೀವು ಯಾರು ತೊಂದರೆ ಕೊಡ್ಬೋದು ಅಂತ ಹಾಕಿರ್ಬೋದು, ಗೊತ್ತಿಲ್ಲ. ಕೇವೇಟ್ ಹಾಕ್ಯಾರೆ. ಒಟ್ಟಿನಲ್ಲಿ ನನಗೆ ಮಾತ್ರ ಅವರಿಬ್ಬರು ಒಂದಾಗ್ತಾರೆ. ಆರನೇ ತಾರೀಕುವರೆಗೂ ನಂಗೆ ಅನುಮಾನ ಇದೆ. ಹಾಗಾಗಿ ನಾವು ಅವ್ರ ವಿರುದ್ಧ ಏನೂ ಮಾತಾಡಲ್ಲ, ಅವ್ರ ವಿರುದ್ಧ ಏನೂ ಮಾತಾಡೋಕ್ಕೆ ಹೋಗಲ್ಲ.
ಅಕಸ್ಮಾತ್ ಸ್ಪರ್ಧೆ ಮಾಡಿದ್ರೆ ಕಾಂಗ್ರೆಸ್ಗೆ ಲಾಭನ ಸರ್?
ಹಾಂ ಸಿ ನಾವು ನಮ್ಮ ಕಾಲಿನ ಶಕ್ತಿ ಮೇಲೆ ನಾವು ನಿಂತಿರೋದು, ನಮ್ಮ ಸ್ಟ್ರೆಂಗ್ತ್ ಏನಿದೆ ಅದ್ರ ಮೇಲೆ ನಾವು ಸ್ಪರ್ಧೆ ಮಾಡ್ತಾ ಇರೋದು.
ಅಕಸ್ಮಾತ್ ಅವ್ರು ಸ್ಪರ್ಧೆ ಮಾಡಿದ್ರೆ.
ಬಿ ಜೆ ಪಿಯವರ ಫೇಲ್ಯೂರ್ಸ್ ಮೇಲೆ ನಾವು ಈಗ ಇಷ್ಟೆಲ್ಲ ಮಾತಾಡಿದ್ನಲ್ಲ, ಅದರೊಳಗೆ ಯಾವುದು ಈಶ್ವರಪ್ಪನವ್ರ ಹೆಸರಿತ್ತ ಅಥವಾ ಬೇರೆ ಇತ್ತಾ? I spoke only on economic policy and ಇದು ಆ್ಯಕ್ಚುಲಿ ಧರ್ಮ ರಾಜಕೀಯಕ್ಕೆ ಬರಬಾರ್ದು. ಬಿ ಜೆ ಪಿಯವರು ಅದನ್ನು ತರ್ತಾ ಇದ್ದಾರೆ. ಅವ್ರ ಬದುಕಿಗೆ ಅನಿವಾರ್ಯ ಆಗಿದೆ. ರಾಜಕೀಯ ಬದುಕಿಗೆ ಧರ್ಮ ತರದಿದ್ರೆ ಅವ್ರು ಬದುಕಲ್ಲ. ಅದ್ರ ಉದ್ಘಾಟನೆ ಮಾಡಿದ್ದು ಆದ್ವಾನಿ, ಭಾರತ ರತ್ನ ಆದ್ವಾನಿ.
ಅಲ್ಲ, ನಿಮ್ಮ ಸರ್, ನಿಮ್ಮ ಎದುರಾಳಿ ಪಕ್ಷದ ಓಟು ಛಿದ್ರ ಆಗ್ತವೆ ಅಂದ್ರೆ ನಿಮಗೆ ಲಾಭ ಅಲ್ವಾ?
ಅಲ್ಲ, ಲಾಭ ಯಾವಾಗಲೂ ಹಾಗೆ ಆಗುತ್ತೆ, ಆ ರೀತಿ ಆಗುತ್ತೆ. ಛಿದ್ರ ಆದರೆ ಲಾಭ ಆಗುತ್ತೆ, ಛಿದ್ರ ಆದರೆ ಲಾಭ ಆಗುತ್ತೆ. ಆದರೆ ನಾವು ನಿಂತಿರೋದು ನಮ್ಮ ಸ್ವಂತ ಶಕ್ತಿ ಆಧಾರದ ಮೇಲೆ. ನಾವು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಸರ್ಕಾರ ಏನು ಗ್ಯಾರಂಟಿ ಹೇಳಿದೆ ಅದನ್ನು ಅನುಷ್ಠಾನ ಮಾಡಿದ್ದೀವಿ ಅನುಷ್ಠಾನ ಮಾಡಿದ್ದೀವಿ. ವೋಟರ್ಸ್ ನಮ್ಮ ಪರ ಇದ್ದಾರೆ, ನಾವು ಗೆದ್ದೇ ಗೆಲ್ತೀವಿ. ಅವ್ರ ಫೇಲ್ಯೂರ್ಸ್ ಮೇಲೆ ನಾವು ಗೆಲ್ಲೋದು ಬೇಕಾಗಿಲ್ಲ ಅನ್ನೋದು ನಂದು. ನಮ್ಮ ಸಾಮರ್ಥ್ಯದ ಮೇಲೆ ನಾವು ಗೆಲ್ತೀವಿ. ಅವರಿಬ್ಬರು ಈಕ್ವಲಾಗಿ ಡಿವೈಡ್ ಮಾಡ್ತಾರೆ.